ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಆ್ಯಕ್ಚುಲಿ ಬೋಟ್ ನೆಕ್ ಬ್ಲೌಸು ಈ ಥರ ಡಿಸೈನ್ ಮಾಡಿದ್ವಿ. ಆ್ಯಕ್ಚುಲಿ ಇವರು ಏನಂದರೆ ಎಲ್ಲ ಡಿಸೈನ್ಸ್ ಕೂಡ ನನಗೆ ಬಿಟ್ಟಿದ್ರು, ಆ, ನೀವೇ ಸೆಲೆಕ್ಟ್ ಮಾಡಿ ವರ್ಕ್ ಮಾಡಿ ಅಂತ ಹೇಳಿ ಬಿಟ್ಟಿದ್ರು. ಫ್ರಂಟ್ ಶೇಪ್ ನೋಡಿ, ಆ, ಈ ಥರ ಬಂದಿದೆ ಫ್ರಂಟ್ ಶೇಪು. ನನಗೆ ಬಿಟ್ಟಿದ್ರು ಡಿಸೈನ್ಸ್ ಎಲ್ಲ, ಆ, ನೀವೇ ಸೆಲೆಕ್ಟ್ ಮಾಡಿ ಡಿಸೈನ್ ಮಾಡಿ ಅಂತ ಹೇಳಿ. ಆ, ಇದೊಂದು ಬ್ಲೌಸ್ ಡಿಸೈನು. ಇದು ಆ್ಯಕ್ಚುಲಿ ಬಂದು ಈ ಸ್ಯಾರಿಗೆ ಈ ಸ್ಯಾರಿಗೆ ಈ ಬ್ಲೌಸ್ ಡಿಸೈನ್ ಮಾಡಿದ್ದೀನಿ. ಹಾಗೇನೆ ಇನ್ನೊಂದು ಆ, ಇದು ಬಂದ್ಬಿಟ್ಟು ಇದು ಸ್ಯಾರಿ ಕೊಟ್ಟು ಕಳ್ಸಿದ್ದೀನಿ, golden colour sari. Gold colour ಸ್ಯಾರಿಗೆ red colour blouse, velvet blouse ಮಾಡಿಸ್ಕೊಂಡಿದ್ದಾರೆ. ಇದೇ ಥರ ಗೋಲ್ಡನ್ ಕಲರ್ ಸ್ಯಾರಿಗೆ ಮತ್ತೆ ಆ, ಇದಕ್ಕಿಂತ ಮುಂಚೆ ಒಂದು ಮಾಡಿಸಿದ್ರು, ಅದೇ ಥರನೇ ಇನ್ನೊಂದು ಮಾಡಿಸಿದ್ದಾರೆ. ಇದೊಂದು ಸ್ಯಾರಿ ಕೊಟ್ಟು ಕಳ್ಸಿದ್ದೀನಿ. ಆ್ಯಕ್ಚುಲಿ ಇದೊಂದು ಬ್ಲೌಸು, ಇದು ಆ, ಇವತ್ತು ಸ್ಟಿಚ್ ಮಾಡಿದ್ದು. ಆ, ಈಗ ನಾನು ಅವರಿಗೆ ಪಾರ್ಸಲ್ ಮಾಡ್ತಿದ್ದೀನಿ. ಆ, ಈ ಥರ ಇದೆ ಡಿಸೈನು. ಬ್ಯಾಕ್ ಡಿಸೈನ್ ಬಂದ್ಬಿಟ್ಟು ಈ ಥರ ಇದೆ, ಕಟ್ ವರ್ಕ್ ಮಾಡಿರೋದು. ಸ್ಲೀವ್ ಡಿಸೈನ್ ಬಂದು ಈ ಥರ ಬಂದಿದೆ. ಇದು ಸ್ಯಾರಿ ಬಂದ್ಬಿಟ್ಟು ಫುಲ್ಲು ರೆಡ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ ಸ್ಯಾರಿ. ನೋಡಿ ಈ ಥರ. ಆ, ಇದಕ್ಕೆ ಈ ಕಲರ್ ಬ್ಲೌಸ್ ಬಂದಿದೆ. ಆ, ಕುಚ್ಚು ಎಲ್ಲ ಬೇಬಿ ಕುಚ್ಚೆ ಹಾಕ್ಸಿರೋದು. ಈಗ ಆ, ನಾನು ಅವರಿಗೆ ಪೋರ್ಟರ್ ಮಾಡಬೇಕು, ಕಳಿಸ್ತಾ ಇದ್ದೀನಿ. ಹಾಗಾಗಿ ನಿಮಗೆ ಇವಾಗ ತೋರಿಸ್ದೆ ಹೆಂಗೆ ಬಂದಿದೆ ಡಿಸೈನ್ಸ್ ಎಲ್ಲ ಅಂತ ಹೇಳಿ ಒಂದ್ಸರಿ ಆ, ತೋರಿಸ್ತಾ ಇದ್ದೀನಿ. ನೋಡಿ ಈ ಥರ ಬಂದಿದೆ ಡಿಸೈನ್ಸ್ ಎಲ್ಲ. ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ನೀವು ಸ್ಕ್ರೀನ್ಶಾಟ್ ತೆಗೆದು ನನಗೆ ಕಳಿಸಿದ್ರೆ, ನಾನು ಶಾರ್ಟ್ಸಲ್ಲಿ ಕೂಡ ಹಾಕಿರ್ತೀನಿ ಡಿಸೈನ್ಸು. ತೆಗೆದು ಕಳಿಸಿದ್ರೆ ನಾನು ನಿಮಗೆ ಡಿಸೈನ್ಸ್ ಮಾಡಿಕೊಡೋಕ್ಕೆ ಈಸಿ ಆಗುತ್ತೆ. ನೋಡಿ ಇವು.
ಆ್ಯಕ್ಚುಲಿ ಕೊರಿಯರ್ ಮಾಡೋದಿತ್ತು. ಮದುವೆ ಬ್ಲೌಸ್ಗಳನ್ನೆಲ್ಲ ಅವ್ರದ್ದು ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೆ. ಇದೊಂದು ಮೂರು ಬ್ಲೌಸ್ ಮಾತ್ರ ಬ್ಯಾಲೆನ್ಸ್ ಇತ್ತು, ಹಾಗಾಗಿ ಅದನ್ನು ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ ಕಳಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇವಾಗ ಸಿಕ್ಸ್ ಓ ಕ್ಲಾಕ್ ಮೇಲಾಗಿದೆ ನೈಟು. ತಲ್ಗಟ್ಟ ತಲ್ಗಟ್ಪುರ ಅಲ್ಲಿಗೆ ಕಳಿಸ್ಬೇಕು. ಸೊ ಹಾಗಾಗಿ ಪೋರ್ಟರ್ ಮಾಡ್ತಾಯಿದ್ದೀನಿ. ಅವ್ರದ್ದು ಮೆಜರ್ಮೆಂಟ್ ಬ್ಲೌಸಸ್ಸು ಮತ್ತು ಸ್ಯಾರಿ ಬ್ಲೌಸು ಎಲ್ಲ ಹಾಕಿ ಪೋರ್ಟರ್ ಮಾಡ್ತಾಯಿದ್ದೀನಿ.
ಈ ಡಿಸೈನು ನಾಲ್ಕನೇ ಬ್ಲೌಸಿಗೆ ಹಾಕ್ತಾ ಇರೋದು. ಆ, ಇದು ಅಂತೂ ಇವಾಗ ನಮ್ಮ ಶಾಪಲ್ಲಿ ಟ್ರೆಂಡಿಂಗಲ್ಲಿ ಇದೆ ಈ ಡಿಸೈನು. ಇದು ಆ್ಯಕ್ಚುಲಿ ಸ್ಲೀವ್ಸ್ ಡಿಸೈನ್ ಇವಾಗ ಹಾಕಿರೋದು. ಇದು ನಮ್ಮ ಸ್ಟೂಡೆಂಟು ಒಬ್ರು ಮಂಜುಳಾ ಅಂತ ಹೇಳಿ, ಉತ್ತರ ಕರ್ನಾಟಕ ಡಿಸ್ಟಿಕ್ ಅವ್ರದ್ದು. ಅವ್ರದ್ದು ಆ್ಯಕ್ಚುಲಿ ಇವಾಗ ವರ್ಕ್ ಮಾಡ್ತಿರೋದು. ಅವರಿಗೆ ನಾಳೆನೇ ಕಳಿಸ್ಬೇಕು. ಡಿಸೆಂಬರ್ ಏಯ್ತಿಗೆ ಅವ್ರದ್ದು ಮಗಳದು ಬರ್ತಡೇ ಇದೆ, ಹಾಗಾಗಿ ಅವರಿಗೆ ರೆಡಿ ಮಾಡ್ತಾ ಇರೋ ಬ್ಲೌಸು ಇದನ್ನು. ಆ್ಯಕ್ಚುಲಿ ವೆಲ್ವೆಟ್ ಬ್ಲೌಸ್ ಮೇಲೆ ವರ್ಕ್ ಹಾಕಿಸ್ಕೊಂಡಿದ್ರು ಮೂರು ಜನ. ಇವಾಗ ನಾರ್ಮಲ್ ಸ್ಯಾರಿ ಬ್ಲೌಸಿಗೆ ಇವಾಗ ವರ್ಕ್ ಹಾಕ್ತಾ ಇರೋದು ಇದು. ಆ, ಇದಂತೂ ತುಂಬಾನೇ ಚೆನ್ನಾಗಿದೆ ಡಿಸೈನು.
ಮತ್ತು ನೆಕ್ಸ್ಟ್ ಡೇ ಬಂದು ನಮ್ಮ ವರ್ಕರಿಗೆ ಕಟಿಂಗ್ ಮಾಡಿಕೊಡ್ಬೇಕಿತ್ತು. ಸೊ ಹಾಗಾಗಿ ಕಟಿಂಗ್ ಮಾಡ್ತಾಯಿದ್ದೆ.
Tailoring online class start ಮಾಡಬೇಕಲ್ವಾ, ಹಾಗಾಗಿ
ಬರೀ ಕಟಿಂಗ್ ಮಾತ್ರ ಮಾಡೋದು.
ಇರೋ ಬಟ್ಟೆಗಳನ್ನೆಲ್ಲ ಸ್ವಲ್ಪ ಮುಗ್ಸೋಣ ಅಂತ ಹೇಳಿ ಇವಾಗ ಧನುರ್ಮಾಸ ಸ್ಟಾರ್ಟ್ ಆಗ್ತಿದೆಯಲ್ಲ, ಸ್ವಲ್ಪ ಅಷ್ಟೊಂದು ತುಂಬ ಬ್ಯುಸಿ ಆಗಲ್ಲ ಅಂತ ಅನ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಹಾಗೆ ಅನ್ಕೋತೀನಿ. ಈ ಆಷಾಢದಲ್ಲಿ ಧನುರ್ಮಾಸ ಟೈಮಲ್ಲೆಲ್ಲ ಮದುವೆ ಸೀಸನ್ ಇರಲ್ವಲ್ಲ, ಸ್ವಲ್ಪ ಫ್ರೀ ಆಗ್ತೀನಿ ಅಂತ ಅನ್ಕೋತೀನಿ. ಬಟ್ ಆದರೂ ಫ್ರೀ ಆಗಲ್ಲ, ಬಟ್ಟೆಗಳಿದೆ ಇನ್ನು ಇರೋದನ್ನ ನೈಟಲ್ಲಿ ಸ್ಟಿಚ್ ಮಾಡಿಕೊಡ್ಬೇಕು. ಮತ್ತು ಡೇ ಟೈಮು ನಾನು ಆನ್ಲೈನ್ ಕ್ಲಾಸಸ್ ಮಾಡ್ಕೋಬೇಕು, ಯಾಕಂದರೆ ಮೊದಲೇ ಮಾಡ್ಕೊಂಡಿಲ್ಲ, ಇವಾಗ ನಾನು ಮಾಡಿ ಹಾಕಬೇಕು. ಹಾಗಾಗಿ ಸ್ವಲ್ಪ ಮುಗ್ಸೋಣ ಅಂತ. ಇವಾಗ ಮಾನ್ಯವರು ಕೂಡ ಬಂದಿದ್ದಾರೆ. ಅವರು ಆ್ಯಕ್ಚುಲಿ ಆನ್ಲೈನ್ ಕ್ಲಾಸ್ ಮಾಡೋಕ್ಕೆ ಅಂತಲೇ ಕರೆದಿರೋದು ಅವ್ರನ್ನು. ಅವರು ತುಂಬ ದಿನದಿಂದ ಬರ್ತಾ ಇದ್ದಾರೆ, ಹೇಳ್ಕೊಟ್ಟಿರಲಿಲ್ಲ ಅವ್ರಿಗೂ. ಇವಾಗ ಬೇಗ ಬೇಗ ಹೇಳ್ಕೊಟ್ಟು ಅವ್ರಿಗೂ ಕೂಡ ಮುಗಿಸ್ಬೇಕು. ಅವರು ಎಂಬ್ರಾಯ್ಡ್ರಿ ಆನ್ಲೈನ್ ಕ್ಲಾಸು ಆನ್ಲೈನಲ್ಲೇ ಕಲ್ತಿದ್ದಾರೆ ನನ್ನ ಹತ್ರ. ಇವಾಗ ಟೈಲರಿಂಗಿಗೆ ಇಲ್ಲೇ ಅಂದರೆ ನಿಯರ್ ಬೈ ಇದ್ದಾರೆ, ಗೊಟ್ಟಿಗೆರೆಯಲ್ಲಿದ್ದಾರೆ ಅವರು. ಸೊ ಹಾಗಾಗಿ ಬರ್ತಾರೆ, ಬರ್ತಾ ಇದ್ದಾರೆ, ತುಂಬ ದಿನದಿಂದ ಬರ್ತಾ ಇದ್ದಾರೆ. ಅದು ಇದು ಕೆಲಸ ಮಾಡಿಕೊಡ್ತಾರೆ, ಸಣ್ಣ ಪುಟ್ಟ ಎಲ್ಲ ಸ್ಟಿಚ್ ಮಾಡಿಕೊಡ್ತಾರೆ, ಬ್ಲೌಸಸ್ ಕೊಟ್ಟರೆ ಸ್ಟಿಚ್ ಮಾಡ್ತಾರೆ. ಬಟ್ ಪರ್ಫೆಕ್ಟಾಗಿ ಕಲಿಬೇಕು ಅಂತ ಹೇಳಿ ಬರ್ತಾ ಇದ್ದಾರೆ. ಅವರು ಕೂಡ ಪ್ರೊಫೆಷ್ನಲ್ ಆಗಿ ಕಲಿಬೇಕು ಅನ್ನೋದಕ್ಕೋಸ್ಕರನೇ ಬರ್ತಾ ಇದ್ದಾರೆ. ಇವಾಗ ಮತ್ತೆ ನಮ್ಮದು ಸ್ಟೂಡೆಂಟ್ ಒಬ್ಬರು ಇದ್ದಾರೆ, ಅವರು ತುಂಬ ಹಳೆ ಸ್ಟೂಡೆಂಟು, ಥರ್ಡ್ ಬ್ಯಾಚಲ್ಲೇ ಇದ್ದರು, ಮಂಜುಳಾ ಅಂತ ಹೇಳಿ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟು. ಅವ್ರದ್ದು ಆ್ಯಕ್ಚುಲಿ ಯೂಟ್ಯೂಬ್ ಚಾನಲ್ ಕೂಡ ಇದೆ. ಮಂಜುಳಾ ಅವರು ನನಗೆ ಬ್ಲೌಸಸ್ಸು ಕಳಿಸಿದ್ರು ವರ್ಕ್ ಮಾಡಿ ಸ್ಟಿಚ್ ಮಾಡ್ಕೊಡೋಕ್ಕೆ. ಆ್ಯಕ್ಚುಲಿ ಏಯ್ತಿಗೆ ಇವತ್ತು ಅವ್ರದ್ದು ಮಗಳದು ಬರ್ತಡೇ ಇದೆ. ಸೊ ಹಾಗಾಗಿ ಅವರು ಅಕ್ಟೋಬರ್ ಮಂತಲ್ಲೇ ಕಳಿಸಿದ್ರು ನನಗೆ ಸ್ಟಿಚ್ ಮಾಡೋಕ್ಕೆ, ಅಂದರೆ ವರ್ಕ್ ಮಾಡಿ ಸ್ಟಿಚ್ ಮಾಡೋಕ್ಕೆ. ನನ್ನ ಮಗಳಿಗೆ ಹುಷಾರಿರಲಿಲ್ಲ ಆ ಟೈಮಲ್ಲಿ, ಬೇಡ ಇರಿ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಹೇಳಿದ್ದೆ. ಸರಿ ಎಲ್ಲ ಆದಮೇಲೆ ಕಳಿಸ್ಕೊಡ್ಲಾ ಅಂತ ಕೇಳಿನೇ ಕಳಿಸ್ಕೊಟ್ಟಿದ್ರು, ಬಟ್ ನಾನೇ ಲೇಟ್ ಮಾಡಿದ್ದೀನಿ. ಇವಾಗ ಮದುವೆ ಸೀಸನ್ನು, ತುಂಬ ಮದುವೆ ಆರ್ಡರ್ಗಳು ಬಂತಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಮಾಡಿದೆ ಅವ್ರದ್ದು. ಏನಂದರೆ ಅಡ್ಜಸ್ಟ್ ಮಾಡ್ಕೋತಾರೆ ಅಂತ ಲೇಟ್ ಮಾಡಿಬಿಟ್ಟೆ. ಬಟ್ ಅವರು ನಾನೇ ಲೇಟ್ ಮಾಡಿದೆ. ಬಟ್ ಇವಾಗ ರೆಡಿ ಮಾಡ್ತಾ ಇದ್ದೀನಿ ಎಲ್ಲನೂ ಕೂಡ. ಇದು ಒಂದು ಇನ್ನೊಬ್ರು ಕಸ್ಟಮರ್ ಕೊಟ್ಟಿದ್ರು, ಅವ್ರು ಈ ಥರ ಸ್ಟಿಚ್ ಮಾಡೋಕ್ಕೆ ಹೇಳಿದ್ರು, ಆ ಥರ ಸ್ಟಿಚ್ ಮಾಡಿಕೊಟ್ರು. ಸರಿನಾ ಅಂತ ತೋರಿಸ್ತಾ ಇದ್ದಾರೆ ನಮ್ಮ ವರ್ಕರು, ಓಕೆ ಅಂತ ಹೇಳ್ತಾ ಇದ್ದೀನಿ. ಇವ್ರದ್ದು ಮಂಜುಳಾ ಅವ್ರದ್ದು ರೆಡಿ ಮಾಡ್ತಾ ಇದ್ವಿ. ಆ್ಯಕ್ಚುಲಿ ನಾವು ನಿನ್ನೆ ಸ್ಯಾಟರ್ಡೇ ಇತ್ತು, ಸ್ಯಾಟರ್ಡೇ ಎಲ್ಲ ನಮ್ಮ ವರ್ಕರ್ಸ್ ಜೊತೆ ನಾನು ಮಾರ್ಕೆಟ್ಗೆ ಹೋಗಿದ್ದೆ. ಅಂದರೆ ಮೆಟೀರಿಯಲ್ಸು ಮೊನ್ನೆನೇ ಹೋಗಬೇಕಿತ್ತು, ಮಳೆ ಅಂತ ಹೇಳಿ ಹೋಗಲಿಲ್ಲ. ಸೊ ನಿನ್ನೆ ಹೋಗಿದ್ವಿ. ನಿನ್ನೆ ಶಾಪ್ ಓಪನ್ ಇರಲಿಲ್ಲ, ನಿನ್ನೆ ಮಾರ್ಕೆಟಿಗೆ ಹೋಗಿದ್ವಿ. ಹಾಗಾಗಿ ಇದು ಬಂದ್ಬಿಟ್ಟು ಮೊನ್ನೆದು ವಿಡಿಯೋ, ಅದನ್ನ ಎಡಿಟ್ ಮಾಡ್ತಾ ಇದ್ದೀನಿ. ಅವರಿಗೆ ರೆಡಿ ಮಾಡಿಕೊಟ್ಟು, ಅಂದರೆ ಅವ್ರ ಅವ್ರ ಬ್ಲೌಸಸ್ಗೆ ವರ್ಕ್ ಹಾಕಿಸ್ಬೇಕಿತ್ತು. ಹಾಗಾಗಿ ಕೆಲವೊಂದು ಬ್ಲೌಸಸ್ಸು ಅಂಕಲ್ ವರ್ಕ್ ಮಾಡ್ತಾ ಇದ್ದಾರೆ, ಅವರಿಗೆ ಮಾರ್ಕ್ ಮಾಡಿ ಕೊಡ್ತಾ ಇದ್ದೀನಿ. ಎಲ್ಲೆಲ್ಲಿಗೆ ಬೇಕು, ಫ್ರಂಟ್ ಎಲ್ಲಿಗೆ ಬೇಕು ಮತ್ತು ಬ್ಯಾಕ್ ಎಲ್ಲಿಗೆ ಬೇಕು ಆ ಥರ. ಈಗ ನಾನು ಯಾವ ಥರ ಮಾರ್ಕ್ ಮಾಡ್ತಾ ಇದ್ದೀನಿ ಅದೇ ಥರ ಬೇಕಾದರೆ ನೀವು ಫ್ರಂಟ್ನ ಸೈಡಿಗೆ ಹಾಕ್ಕೊಂಡು ಮಾರ್ಕ್ ಮಾಡ್ಬೋದು, ಇಲ್ಲ ಏನು ಬ್ಯಾಕಲ್ಲಿ ಮಾರ್ಕ್ ಮಾಡ್ತೀವಿ ಅದರಿಂದ ಮುಂದಕ್ಕೂ ಕೂಡ ಮಾರ್ಕ್ ಮಾಡ್ಕೋಬೋದು. ಬಟ್ಟೆಗಳನ್ನ ನೋ ಬಟ್ಟೆನ ನೋಡಿ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಸೊ ಇವರಿಗೆ ನಾನು ಈ ಥರ ಮಾಡ್ತಾ ಇದ್ದೀನಿ ಮಾರ್ಕಿಂಗು. ಎರಡು ಥರ ನಾನು ಎರಡು ಥರನೂ ಮಾಡ್ತೀನಿ, ಬಟ್ ಇವಾಗ ಈ ಥರ ಮಾರ್ಕ್ ಮಾಡ್ತಾ ಇದ್ದೀನಿ. ಸೆಂಟ್ರಲ್ಲಿ ಒಂದೊಂದು ಬುಟ್ಟ ಬರಬೇಕಿತ್ತು, ಸೊ ಹಾಗಾಗಿ ಸೆಂಟ್ರಲ್ಲಿ ಒಂದೊಂದೇ ಮಾರ್ಕ್ ಹಾಕಿದ್ದೀನಿ. ಅಲ್ಲಿ ಅವರಿಗೆ ವರ್ಕ್ ಮಾಡೋ ಥರ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಇವಾಗ ಕಟ್ ಮಾಡಿಕೊಟ್ಟಿದ್ದು ಬ್ಲೌಸು ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ. ಇದು ನಾನು ಸ್ಟಿಚ್ ಮಾಡ್ಕೊಂಡಿದ್ನಲ್ಲ ಅದೇ ಪ್ಯಾಟರ್ನು ನನಗೂ ಬೇಕು ಅಂತ ಕೇಳಿದರು ಅವರು. ಸೊ ಹಾಗಾಗಿ ಅದೇ ಪ್ಯಾಟ್ರನ್ ಮಾಡ್ತಾ ಇದ್ದೀವಿ. ಬಟ್ ಇದಕ್ಕೆ ಏನಂದರೆ ಪ್ಯಾಡ್ ಒಂದು ಹಾಕಿಲ್ಲ, ಹಾಗೇನೆ ಸ್ಟಿಚ್ ಮಾಡ್ತಾ ಇರೋದು. ನನ್ನ ಬ್ಲೌಸಿಗೆ ನಾನು ಹಾಕಿ ಸ್ಟಿಚ್ ಮಾಡಿದ್ದೆ. ಬಟ್ ಈ ಪ್ಯಾಟ್ರನ್ನು ಬ್ಲೌಸಸ್ಸು ತುಂಬ ಜನ ಲೈಕ್ ಮಾಡ್ತಿದ್ದಾರೆ ಇವಾಗ. ತುಂಬ ಜನ ಕಟಿಂಗು ಸ್ಟಿಚಿಂಗು ಕೇಳ್ತಾ ಇದ್ದಾರೆ. ಬಟ್ ನಾನು ಏನು ಅಂದರೆ ನಮ್ಮ ವೀವರ್ಸ್ ಒಬ್ಬರು ನನಗೆ ವರ್ಕ್ ಬ್ಲೌಸ್ನ ಕಟಿಂಗ್ ಮಾಡಿ ಕಟ್ ಮಾಡೋದನ್ನ ತೋರಿಸಿ ಅಂತ ಹೇಳಿ ಕೇಳಿದರು. ಆ್ಯಕ್ಚುಲಿ ಅವರು ಸ್ಟಿಚ್ ಮಾಡೋ ಟೈಮಲ್ಲಿ ನಾನು ಆ ಬ್ಲೌಸ್ನ ವಿಡಿಯೋ ಮಾಡ್ಕೋತಾ ಇದ್ದೆ. ಅದು ರೆಡಿ ಇದೆ, ಬಟ್ ಹಾಕೋಕ್ಕಾಗಿಲ್ಲ ನನಗೆ. ಹಾಕ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಂದರೆ ವರ್ಕ್ ಬ್ಲೌಸ್ ಕಟಿಂಗ್ ಯಾವ ಥರ ಮಾಡೋದು ಅಂತ ಹೇಳಿ ವಿಡಿಯೋ ಮಾಡ್ಕೋತಾ ಇದ್ದೆ. ಮಾಡ್ಕೊಂಡಿದ್ದೀನಿ, ಹಾಕಬೇಕಷ್ಟೇ. ಅಷ್ಟರಲ್ಲಿ ಅವರು ಸ್ಟಿಚಿಂಗ್ ಮಾಡಿ ಮುಗಿಸಿದ್ರು. ಮತ್ತು ಅದ್ರದ್ದು ವಿಡಿಯೋ ಮಾಡ್ಕೊಂಡಿಲ್ಲ ನಾನು ಕಟಿಂಗ್ ಮಾಡಬೇಕಾದ್ರೆ, ಓಕೆನಾ, ಮರ್ತ್ಬಿಟ್ಟೆ. ಇನ್ನು ಅದೇ ಅದೇ ಥರ ಬ್ಲೌಸಸ್ ತುಂಬ ಬರ್ತಾ ಇದೆ. ನಾನು ಮತ್ತೆ ಅದನ್ನು ಕಟಿಂಗ್ ವಿಡಿಯೋ ಸ್ಟಿಚಿಂಗ್ ವಿಡಿಯೋ ಮಾಡಿ ಹಾಕ್ತೀನಿ. ಈಗ ಆ್ಯಕ್ಚುಲಿ ಮಂಜುಳಾ ಅವ್ರದ್ದೇನೆ ಆ ಸ್ಯಾರಿಗೂ ಕೂಡ ಅವರು ಎಂಬ್ರಾಯ್ಡ್ರಿ ಮಾಡೋಕ್ಕೆ ಹೇಳಿದರು. ಇದು ನೆನ್ನೆದು ವಿಡಿಯೋ. ಅಂದರೆ ವರ್ಕ್ ಮಾಡಿಸಿದ್ದೆ ಮೊನ್ನೆನೇ. ಸ್ಯಾರಿಗೂ ಕೂಡ ವರ್ಕ್ ಮಾಡೋಕ್ಕೆ ಹೇಳಿದರು, ವರ್ಕ್ ಮಾಡಿಸಿ ಅದು ಕಟ್ಟಿಂಗ್ ಮಾಡಿರಲಿಲ್ಲ. ಸೊ ಹಾಗಾಗಿ ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸಾಲ್ಡ್ರಿಂಗ್ ಐರನಲ್ಲಿ ಬರ್ನ್ ಮಾಡ್ಬೋದು. ನಾನಿವಾಗ ಜಸ್ಟ್ ಕಟ್ ಮಾಡಿ ಅವರಿಗೆ ಕಳಿಸ್ತಾ ಇದ್ದೀನಿ. ಅಂದರೆ ಇವತ್ತೇ ಬರ್ತಡೇ ಇತ್ತಲ್ವಾ, ನಾನು ಕೊರಿಯರ್ ಎಲ್ಲ ಮಾಡಬೇಕು ಅಂತಂದರೆ ಪೋಸ್ಟಲ್ಲಿ ಕಳಿಸ್ಬೇಕು ಅಂದರೆ ಬುಧವಾರದವರೆಗೂ ಟೈಮ್ ಇತ್ತು. ಬುಧವಾರ ಹೋಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಅವರು ನಾನು ಅದಕ್ಕೋಸ್ಕರನೇ ನಿಮಗೆ ಸ್ಟಿಚ್ ಮಾಡೋಕೆ ಕೊಟ್ಟಿದ್ದೆ ಅಂತ ಇದು ಮಾಡಿ ಬೇಜಾರಾಯಿತು ನನಗೂ. ಹಾಗಾಗಿ ಬಸ್ಸಲ್ಲಿ ಅವರಿಗೆ ಕಳಿಸ್ಕೊಟ್ಟೆ. ಟ್ರಾವೆಲ್ಸಲ್ಲಿ, ಸುಗಮ ಟ್ರಾವೆಲ್ಸ್ ಅಂತ ಹೇಳಿ ಅಲ್ಲಿ ಹೋಗಿ ನಾನು ಕೇಳಿಕೊಂಡು ಅಲ್ಲಿ ಬಸ್ಸಿಗೆ ಹಾಕಿದ್ದೀನಿ. ಅವರು ಇವತ್ತು ತಗೋಬೋದು. ನಿನ್ನೆ ಈವ್ನಿಂಗ್ ಹಾಕಿದ್ದೀನಿ, ಅವ್ರು ಇವತ್ತು ಬೆಳಗ್ಗೆ ರಿಸೀವ್ ಮಾಡ್ಕೋಬೋದು.
ರಿಸೀವ್ ಆದಮೇಲೆ ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಬೆಳಗ್ಗೆ ಕಾಲ್ ಮಾಡಿದ್ದೆ, ಬಂದಮೇಲೆ ಹೇಳ್ತೀನಿ ಅಂತ ಹೇಳಿದರೆ. ಬಟ್ ಮೆಜರ್ಮೆಂಟ್ ಏನು ಕೊಟ್ಟಿರಲಿಲ್ಲ ಅವರು. ಚೆಸ್ಟ್ ಮೆಜರ್ಮೆಂಟ್ ತರ್ಟಿ ಫೋರ್ ಹೇಳಿದರು. ಮೇ ಬಿ ನಂದೇ ಸೈಜು ಅಂತ ಅಂದ್ಕೊಂಡು ನಾನು ಅವ್ರೇನು ಹೇಳಿದರು ಅದೇ ಹೇಳಿದ್ರಂದರೆ ಅವ್ರು ಟೇಪಲ್ಲಿ ಮೆಜರ್ ಮಾಡಿ ಹೇಳಿದರು. ಅದಕ್ಕೆ ಅನುಗುಣವಾಗಿ ನಾನು ಸ್ಟಿಚಿಂಗ್ ಮಾಡಿ ಕೊಟ್ಟಿದ್ದೀನಿ. ಯಾಕಂದರೆ ಅವರೇ ಟೈಲರ್ ಇರೋದ್ರಿಂದ ಹೆಚ್ಚು ಕಡಿಮೆ ಟೈಟು ಲೂಸು ಆದರೆ ಅವರೇ ಮಾಡ್ಕೋತಾರೆ. ಅವರು ಕೂಡ ಸ್ಟಿಚಿಂಗ್ ಎಲ್ಲ ಮಾಡ್ತಾರೆ. ಬಟ್ ಏನೋ ಬ್ಯುಸಿ ಇರೋದ್ರಿಂದ ನನಗೆ ಹೇಳಿದರು ಸ್ಟಿಚ್ ಮಾಡಿಕೊಡೋಕ್ಕೆ. ಇವಾಗ ಕಟ್ ಮಾಡಿ ಆ್ಯಕ್ಚುಲಿ ಎಲ್ಲರೂ ಕೂಡ ರೆಡಿಯಾಗಿ ಬಂದಿರೋದು ಮಾರ್ಕೆಟಿಗೆ ಹೋಗೋಕ್ಕೆ ಅಂತ ಹೇಳಿ. ಇನ್ನು ಒಬ್ಬರು ಗೊಟ್ಟಿಗೆರೆಯಿಂದನೇ ಬರ್ತಾರೆ ಅವರು. ನಾವೆಲ್ಲರೂ ರೆಡಿಯಾಗಿ ಇವಾಗ ಇವ್ರದ್ದು ಕೂಡ ಹಾಗೆ ಪ್ಯಾಕ್ ಮಾಡಿಕೊಂಡು ಅಲ್ಲೇ ಹೋಗಿ ಟ್ರಾವೆಲ್ಸಿಗೆ ಹಾಕಿ ಆಮೇಲೆ ಮಾರ್ಕೆಟಿಗೆ ಹೋಗಿ ಬಂದು. ನಿನ್ನೆ ಅದು ಯಾವುದು ವಿಡಿಯೋ ಮಾಡ್ಕೊಂಡಿಲ್ಲ ನಾನು ಮಾರ್ಕೆಟ್ಗೆ ಹೋಗಿ ಬಂದಿರೋದು. ಯಾಕಂದರೆ ಲೈನಿಂಗು ಫಾಲ್ಸ್ ಎಲ್ಲ ತುಂಬ ಬೇಕಿತ್ತು, ಎಲ್ಲ ಖಾಲಿಯಾಗಿತ್ತು. ತುಂಬ ದಿನ ಆಗಿತ್ತು ಮಾರ್ಕೆಟಿಗೆ ಹೋಗಿ. ನಾನು ನನ್ನ ಸ್ಟೂಡೆಂಟ್ಸಿಗೂ ಕೂಡ ಯಾವುದೇ ಮೆಟೀರಿಯಲ್ ಕಳಿಸ್ತಾ ಇರಲಿಲ್ಲ. ಇವಾಗ ಬ್ಯುಸಿ ಇರೋದ್ರಿಂದ ನನಗೆ ಹೋಗೋಕ್ಕೆ ಟೈಮ್ ಇರಲಿಲ್ಲ.
ಅವರಿಗೆ ನಾನು ಇವಾಗ ಇದು ಮಾಡ್ಕೊಡ್ತಾ ಇರೋದು. ಇದು ಸ್ಯಾರಿ, ಸ್ಯಾರಿಗೆ ಈ ಥರ ಎಂಬ್ರಾಯ್ಡ್ರಿ ಕುಚ್ಚಿಗೆ ಎಡ್ಜಿಗೆ ಈ ಥರ ಮಾಡಿದ್ದೀವಿ, ಇದೊಂದು ಮಾಡಿದ್ದೀವಿ. ಆಮೇಲೆ ಆ್ಯಕ್ಚುಲಿ ಅದು ಅದರದ್ದು ಬ್ಲೌಸ್ ಬಂದು ಮೊನ್ನೆ ಮಾಡಿದ್ ನಾನು ಎಲ್ಲಿ ಅದು ಅದೇ ಪ್ಯಾಟರ್ನ್ ಬ್ಲೌಸ್ ಪಾಸ್ ಮಾಡಿದ್ವಿ ಎಲ್ಲೋಯ್ತದು. ಇದು ಈ ಸೀರೆದು ಬ್ಲೌಸ್ ಈಗ ತೋರಿಸಿದ್ನಲ್ಲ ಅದೇ ಸೀರೆದು ಬ್ಲೌಸು ಪ್ಯಾಟ್ರನ್ ನಂದು ನಾನು ಸ್ಟಿಚ್ ಮಾಡ್ಕೊಂಡಿದ್ನಲ್ಲ ಅದೇ ಪ್ಯಾಟ್ರನಲ್ಲಿ ಬೇಕು ಅಂತ ಹೇಳಿದರು. ಹಾಗಾಗಿ ಅದೇ ಪ್ಯಾಟ್ರನಲ್ಲಿ ಸ್ಟಿಚ್ ಮಾಡಿರೋದು ಇದನ್ನು ಬ್ಲೌಸ್ನ. ನೋಡಿ, ಅದು ಸ್ಯಾರಿ ಕಲರಲ್ಲಿ ಇಲ್ಲಿ ಹಾಕಿರೋದು, ಅಂದರೆ ಬ್ಲೌಸ್ ಪೀಸ್ ಕಡಿಮೆ ಇತ್ತು ಇದು, ಹಾಗಾಗಿ ಆ ಸ್ಯಾರಿ ಕಲರಲ್ಲಿ ಮಾಡಿರೋದು. ಆ್ಯಕ್ಚುಲಿ ಇವ್ರದ್ದು ಪಾಪ ಮಗಳದು ಬರ್ತಡೇ ಇತ್ತು, ಹಾಗಾಗಿ ಲೇಟ್ ಆಯಿತು. ಅವರು ನನಗೆ ಬೇಗನೆ ಕಳಿಸಿದ್ರು, ಹೋದ ತಿಂಗಳಲ್ಲೇ ಕಳಿಸಿದ್ದು, ಲೇಟ್ ಆಯಿತು. ಇವಾಗ ನಾನು ಅದು ಕೊರಿಯರ್ ಕೊರಿಯರ್ ಅಂತೂ ಮಾಡೋಕ್ಕಾಗಲ್ಲ, ಅದಕ್ಕೆ ಬಸ್ಸಿಗೆ ಕಳಿಸ್ಕೊಡ್ತಾ ಇದ್ದೀನಿ ಹಾವೇರಿಗೆ, ಅಲ್ಲಿ ಕಲೆಕ್ಟ್ ಮಾಡ್ಕೋತಾರೆ. ಇದು ಬೇರೆ ಅವ್ರದ್ದು ಆ್ಯಕ್ಚುಲಿ, ಇದನ್ನು ಕೂಡ ಪ್ಯಾಕಿಂಗ್ ಮಾಡಬೇಕು. ಆಮೇಲೆ ಇದು ಕೂಡ ಅವ್ರದ್ದೇನೆ, ಮಂಜುಳಾ ಅವ್ರದ್ದು, ಹಾವೇರಿ ಅವ್ರದ್ದೇನೆ. ಇದು ಬೋಟ್ ನೆಕ್ ಈ ಥರ ಡಿಸೈನು. ಇದು ಈ ಸೀರೆದು, ಇದು ಈ ಸೀರೆದು. ಆಮೇಲೆ ಇದು ಬಂದು ಇದಕ್ಕೂ ಕೂಡ ಎಂಬ್ರಾಯ್ಡ್ರಿ ಕುಚ್ಚು ಡಿಸೈನ್ ಮಾಡಿದ್ದೀವಿ, ಈ ಥರ ಬಂದಿದೆ ಇದು. ಇದ್ರದ್ದು ಬ್ಲೌಸು ಇದು ನಾವು ವೆಲ್ವೆಟ್ ಬ್ಲೌಸ್ ಮೇಲೆ ಮಾಡಿದ್ವಲ್ಲ ಅದೇ ಡಿಸೈನು ಈ ಬ್ಲೌಸು. ಈಗ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ.
ಇವ್ರದ್ದು ಇನ್ನೂ ಮೂರು ಬ್ಲೌಸ್ ಇದೆ, ಅದು ಇನ್ನೊಂದು ಸರಿ ಕಳಿಸ್ತೀನಿ. ಇದು ಅರ್ಜೆಂಟ್ ಇತ್ತು ಅಂತ ಹೇಳಿ ಈಗ ಪ್ಯಾಕಿಂಗ್ ಮಾಡಿ ಕಳಿಸ್ತಾ ಇದ್ದೀನಿ.
ಹಾಗೆಯೇ ಟೈಲರಿಂಗ್ ಆನ್ಲೈನ್ ಕ್ಲಾಸು ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಜಾಯ್ನ್ ಆಗೋರು ಆಗ್ಬೋದು. ಓಕೆನಾ? ನಾನು ಅದ್ರ ಡೀಟೇಲ್ಸ್ ಎಲ್ಲ ಹೇಳಿದ್ದೀನಿ ಪ್ರೀವಿಯಸ್ ವಿಡಿಯೋದಲ್ಲಿ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ನೆನ್ನೆ ಮಾರ್ಕೆಟಿಂದ ತಂದಿರೋ ಮೆಟೀರಿಯಲ್ಸ್ಗಳನ್ನೆಲ್ಲ ಪ್ಯಾಕಿಂಗ್ ಮಾ ಪ್ಯಾಕಿಂಗ್ ಎಲ್ಲ ಓಪನ್ ಮಾಡಿ ಜೋಡಿಸ್ತಾ ಇದ್ವಿ. ಓಕೆನಾ? Thank you.